ಎಂದಿನಂತೆ ಈ ಬಾರಿ ಕೂಡ ಒಂದೊಳ್ಳೆ ಮಾಹಿತಿ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಉಪಯುಕ್ತವಾಗಿರುವಂಥ ಒಂದು ವಿಡಿಯೋ ಆಗಿರುತ್ತೆ. ನಿಮ್ಗೆ ಗೊತ್ತಾ, ದೇಹದಲ್ಲಿ ಎಷ್ಟು ವೈರಸ್ಸು ಮತ್ತು ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಒಳಗಡೆನೇ ಇರುತ್ತೆ, ಒಳಗಡೆನೇ ಉತ್ಪತ್ತಿಯಾಗತ್ತೆ ಅಂತೇಳಿ. ಅದರ ಜೊತೆಗೆ ನಮ್ಮ ದೇಹವನ್ನು ದಾಳಿ ಮಾಡಬೇಕು ಅಂತೇಳಿ ಹೊರಗಡೆಯಿಂದ ಕೂಡ ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ದಾಳಿ ಮಾಡಲಿಕ್ಕೆ ಕಾಯ್ತಾ ಇರತ್ತೆ. ಇನ್ನು ಇದನ್ನು ತಡಿಲಿಕ್ಕೆ ಬರೀ ಔಷಧಿ ಸೇವನೆ ಅಥವಾ ಮೆಡಿಸನ್ ತಗೊಳ್ಳೋದ್ರಿಂದ ಸಾಧ್ಯ ಆಗೋದಿಲ್ಲ. ಜೊತೆಗೆ ನಾವು ಸೇವಿಸುವಂಥ ಆಹಾರ ಕೂಡ ಅದೇ ರೀತಿಯಾಗಿರಬೇಕು. ಇದರಿಂದ ಒಂದು ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ಗಳನ್ನು ತಡೆಯುವಂಥ ಶಕ್ತಿ ನಮ್ಮ ದೇಹಕ್ಕೆ ಬರುತ್ತೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಒಂದೊಳ್ಳೆ ಮಾರ್ಗ ಅಂತಂದರೆ ಅದು ಡ್ರೈ ಫ್ರೂಟ್ಸನ್ನು ತಿನ್ನಬೇಕು. ಖಂಡಿತವಾಗ್ಲೂ ಹೌದು, ತುಂಬಾ ಒಳ್ಳೆಯದು. ಅದರಲ್ಲೂ ಬಾದಾಮಿ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಾದಾಮಿಯನ್ನು ತಿಂತಾ ಬರೋದ್ರಿಂದ ದೇಹಕ್ಕೆ ಒಂದೊಳ್ಳೆ ಎನರ್ಜಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆದರೆ ಈ ಒಂದು ಬಾದಾಮಿಯನ್ನು ನಾವು ಈ ಒಂದು ರೀತಿಯಲ್ಲಿ ತಿಂತಾ ಬರೋದ್ರಿಂದ ಅದು ನಮ್ಮ ದೇಹಕ್ಕೆ ಹಾನಿಯನ್ನು ಮಾಡುತ್ತೆ. ಖಂಡಿತವಾಗ್ಲೂ ಹೌದು, ಆರೋಗ್ಯ ದೃಷ್ಟಿಯಿಂದ ಈ ರೀತಿ ನಾವು ಬಾದಾಮಿಯನ್ನು ತಿನ್ನೋದು ಒಳ್ಳೆಯದಲ್ಲ. ಹಾಗಾದರೆ ಬಾದಾಮಿಯನ್ನು ಯಾರು ತಿನ್ನಬೇಕು, ಯಾವಾಗ ತಿನ್ನಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಕಣ್ಣಿಗೆ ಕಾಣದಂತಹ ಎಷ್ಟೋ ವೈರಸ್ಸು ಬ್ಯಾಕ್ಟೀರಿಯಾಗಳು ನಮ್ಮ ಶರೀರದ ಮೇಲೆ ದಾಳಿ ಮಾಡ್ತಾನೆ ಇರುತ್ತವೆ. ಹೀಗೆ ಕಾಣದಂತಹ ವೈರಸ್ಗಳಿಂದ ನಮ್ಮ ದೇಹವನ್ನು ರಕ್ಷಣೆ ಮಾಡ್ಕೋಬೇಕು ಅಂತಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇರಲೇಬೇಕಾಗತ್ತೆ. ಹೀಗೆ ಆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರಬೇಕು ಅಂದರೆ ಅದಕ್ಕೆ ಸರಿಸಮನಾಗಿರುವಂಥ ಅಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂಥ ಆಹಾರ ಪದಾರ್ಥಗಳನ್ನು ನಾವು ಹೆಚ್ಚು ಹೆಚ್ಚಾಗಿ ಸೇವನೆ ಮಾಡ್ತಾ ಇರಬೇಕು. ಅದರಲ್ಲಿ ಒಂದಾಗಿರುವಂಥದ್ದು ಈ ಒಂದು ಬಾದಾಮಿ. ಬಾದಾಮಿ ಸೇವನೆ ಮಾಡ್ತಾ ಬರುವುದರಿಂದ ಅದೆಷ್ಟೋ ಲಾಭಗಳನ್ನು ನಾವು ಕಾಣ್ಬೋದು. ಮುಖ್ಯವಾಗಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಬಾದಾಮಿಯನ್ನು ಯಾವಾಗ ತಿನ್ಬೋದು ಅಂತಂದರೆ ಖಂಡಿತವಾಗ್ಲೂ ಹೌದು, ಬೆಳಗ್ಗೆ ನಾವು ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವವರೆಗೂ ಬಾದಾಮಿಯನ್ನು ಯಾವಾಗ ಬೇಕಾದರೂ ತಿನ್ನಬಹುದು, ಆರಾಮಾಗಿ ತಿನ್ಬೋದು. ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಈಗಂತೂ ನಾವೇನು ಮಾಡ್ತಾ ಇದ್ವಿ, ಆ ಒಂದು ಹೆಲ್ದಿ ಆಹಾರವನ್ನು ಬಿಟ್ಬಿಟ್ಟು ಹೆಚ್ಚಾಗಿ ನಾವು ಜಂಕ್ ಫುಡ್ಗಳನ್ನು ತಿನ್ನಲಿಕ್ಕೆ ಶುರು ಮಾಡಿದ್ವಿ. ಅಂದರೆ ನಮಗೆ ಅದೇನೇ ತುಂಬ ಇಷ್ಟ ಆಗಲಿಕ್ಕೆ ಶುರುವಾಗಿದೆ. ಹೆಚ್ಚಾಗಿ ನಾವು ಈ ರೀತಿ ಹೊರಗಡೆ ಪದಾರ್ಥಗಳು ಅಂದರೆ ಜಂಕ್ ಫುಡ್ಗಳನ್ನು ತಿಂತಾ ಇರೋದ್ರಿಂದ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ಕೂಡ ಹೆಚ್ಚಾಗ್ತಾ ಇದೆ. ಇದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಅಂದರೆ ತುಂಬ ಚಿಕ್ಕ ಏಜಿಗೆ ಹೃದಯ ಸಂಬಂಧಿ ಕಾಯಿಲೆಗಳು ಅನ್ನುವಂಥದ್ದು ನಮ್ಮನ್ನು ಕಾಡಲಿಕ್ಕೆ ಶುರುವಾಗಿದೆ. ಇನ್ನು ನಾವು ಪ್ರತಿದಿನ ಒಂದಷ್ಟು ಬಾದಾಮಿಯ ಸೇವನೆ ಮಾಡ್ತಾ ಬರೋದ್ರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ.
ಜೊತೆಗೆ ಹೃದಯ ಸಂಬಂಧಿ ತೊಂದರೆಗಳನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಈ ಒಂದು ಬಾದಾಮಿ ಸೇವನೆ ತುಂಬಾ ಒಳ್ಳೆಯದು. ಇನ್ನು ಈ ಒಂದು ಬಾದಾಮಿನಲ್ಲಿ ದೇಹಕ್ಕೆ ಬೇಕಾಗಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಆಗಿರ್ಬೋದು, ಪೋಷಕಾಂಶಗಳು ಹೆಚ್ಚಾಗಿರುತ್ತೆ, ಫೈಬರ್ ಇರುತ್ತೆ, ಪ್ರೋಟೀನ್ ಕೂಡ ಇದರಲ್ಲಿ ತುಂಬ ಹೇರಳವಾಗಿ ಸಿಗ್ತಾ ಹೋಗುತ್ತೆ. ಇನ್ನು ಈ ಒಂದು ಬಾದಾಮಿನಲ್ಲಿ ಇರುವಂಥ ಮೋನೋಸ್ಯಾಚುರೇಟೆಡ್ fat ಅನ್ನುವಂಥದ್ದು ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೊತೆಗೆ ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಇ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ವಿಟಮಿನ್ ಬಿ ಇರುತ್ತೆ, ಫಾಸ್ಫರಸ್ ಕೂಡ ಇದರಲ್ಲಿ ತುಂಬ ಹೆಚ್ಚಾಗಿರುತ್ತೆ. ಇನ್ನು ಕ್ಯಾಲೋರಿ ಅನ್ನುವಂಥದ್ದು ತುಂಬ ಕಡಿಮೆನೇ ಇರುತ್ತೆ ಈ ಒಂದು ಬಾದಾಮಿಯಲ್ಲಿ ಅಂತಲೇ ಹೇಳ್ಬೋದು. ಇದರಿಂದ ನಾವು ಬಾದಾಮಿ ಸೇವನೆ ಮಾಡೋದ್ರಿಂದ ದಪ್ಪ ಆಗ್ತೀವಿ ಅನ್ನುವಂಥ ಭಯ ಬೇಕಾಗಿರೋದಿಲ್ಲ. ಬಾದಾಮಿ ಸೇವನೆ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ನು ಕೆಲವರು ಬಾದಾಮಿಯನ್ನು ಹಾಗೆ ತಿಂತಾರೆ, ಕೆಲವರು ಬಾದಾಮಿಯನ್ನು ನೆನೆಸಿಟ್ಟು ಅದನ್ನು ಸಹಿತವಾಗಿ ತಿಂತಾರೆ. ಇನ್ನು ಬಾದಾಮಿ ತಿನ್ನೋವಂಥ ಸಮಯದಲ್ಲಿ ಕೆಲವರು ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ತಿಂತಾರೆ, ಇನ್ನು ಕೆಲವರು ಅದನ್ನು ಸಿಪ್ಪೆ ಸಮೇತವಾಗಿ ಹಾಗೇನೆ ತಿಂತಾರೆ. ಹಾಗಾದರೆ ನಾವು ಬಾದಾಮಿಯನ್ನು ಯಾವ ರೀತಿಯಾಗಿ ತಿನ್ನಬೇಕು, ಸಿಪ್ಪೆ ತೆಗೆದು ತಿನ್ನಬೇಕಾ ಅಥವಾ ಸಿಪ್ಪೆ ಸಮೇತವಾಗಿ ತಿನ್ನಬೇಕಾ ಅಂಥೇಳಿ ನೋಡೋದಾದರೆ, ಬಾದಾಮಿಯಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟು ನಮ್ಮ ಶರೀರಕ್ಕೆ ತುಂಬಾ ಅವಶ್ಯಕ. ಇದು ನಮ್ಮ ದೇಹದಲ್ಲಿ ಇರುವಂತಹ ಫ್ರೀ ರ್ಯಾಡಿಕಲ್ಸ್ನ ಸಾಯಿಸುತ್ತೆ, ಅಂದರೆ ನಿರ್ಮೂಲ ಮಾಡುತ್ತೆ. ಈ ಒಂದು ಫ್ರೀ ರ್ಯಾಡಿಕಲ್ಸ್ ಏನಿರುತ್ತೆ ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತೆ, ಕುಗ್ಗಿಸ್ತಾ ಬರುತ್ತೆ. ಇದರಿಂದ ನಮ್ಮ ದೇಹಕ್ಕೆ ರೋಗಗಳು ಬರಲಿಕ್ಕೆ ಶುರುವಾಗುತ್ತೆ, ಅಂದರೆ ರೋಗಗಳು ಹೆಚ್ಚಾಗ್ತಾ ಹೋಗುತ್ತೆ. ನಾವು ಬಾದಾಮಿಯನ್ನು ಸೇವನೆ ಮಾಡ್ತಾ ಬರುವುದರಿಂದ ಈ ಒಂದು ಬಾದಾಮಿನಲ್ಲಿ ಮುಖ್ಯವಾಗಿ ವಿಟಮಿನ್ ಇ ಇರುತ್ತೆ. ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಈ ಒಂದು ಹೃದಯ ಸಂಬಂಧಿ ಸಮಸ್ಯೆಗಳಾಗಿರ್ಬೋದು ಅಥವಾ ಕ್ಯಾನ್ಸರ್, ಈ ರೀತಿ ದೀರ್ಘಾವಧಿಯ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇನ್ನು ಬಾದಾಮಿನಲ್ಲಿ ಇರುವಂತಹ ಮೆಗ್ನೀಷಿಯಮ್ಮು ಹೈ BP ಮತ್ತು ಲೋ BP ಇರೋರಿಗೆ ತುಂಬಾ ಒಳ್ಳೆಯದು. ಇದು ನಮ್ಮ BPಯನ್ನು ಕಂಟ್ರೋಲ್ನಲ್ಲಿ ಇರಿಸಿ ಕಡಿಮೆ ಜಾಸ್ತಿ ಆಗದಂತೆ ತಡೆಗಟ್ಟತ್ತೆ. ಇನ್ನು ನಿಮ್ಗೆ ಗೊತ್ತಾ, ಒಂದು ಪರಿಶೀಲನೆಯ ಪ್ರಕಾರ ಬಾದಾಮಿ ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಪೋಷಕಾಂಶ ಹೆಚ್ಚಾಗಿರೋದ್ರಿಂದ ಕ್ಯಾಲೋರಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾವು ಈ ಒಂದು ಬಾದಾಮಿಯ ಸೇವನೆ ಮಾಡೋದ್ರಿಂದ ದಪ್ಪ ಆಗ್ತೀವಿ ಅನ್ನೋವಂಥ ಭಯ ಬಿಟ್ಟು, ತೂಕ ಹೆಚ್ಚಾಗ್ತೀವಿ ಅನ್ನೋವಂಥ ಒಂದು ಭಯ ಬಿಟ್ಟು ಆರಾಮಾಗಿ ಬಾದಾಮಿಯ ಸೇವನೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿಯಾಗತ್ತೆ. ಇನ್ನು ಬಾದಾಮಿಯನ್ನು ನಾವು ಹೇಗೆ ತಿಂದರೆ ತುಂಬ ಒಳ್ಳೆಯದು ಅಂತಂದರೆ, ಬಾದಾಮಿಯನ್ನು ನಾವು ನೆನೆಸಿಟ್ಟು ತಿನ್ನಬೇಕಾಗತ್ತೆ. ಒಂದು 7-8 ಗಂಟೆಗಳವರೆಗೆ ಬಾದಾಮಿಯನ್ನು ನೆನೆಸಿಟ್ಕೊಳ್ಬೇಕು. ರಾತ್ರಿ ನೆನೆಸಿ ಮಾರನೇ ದಿನ ಬೆಳಗ್ಗೆ ನಾವು ಬಾದಾಮಿಯನ್ನು ತಿನ್ನೋದು ತುಂಬಾ ಒಳ್ಳೆಯದು.
ಇದೇ ಈ ರೀತಿ ನೆನೆಸಿರುವಂಥ ಬಾದಾಮಿಯನ್ನು ನಾವು ಯಾವ ರೀತಿ ತಿನ್ನಬೇಕು ಅಂದರೆ ಸಿಪ್ಪೆ ತೆಗೆದು ತಿನ್ನಬೇಕಾ ಅಥವಾ ಸಿಪ್ಪೆ ಸಮೇತವಾಗಿ ತಿನ್ನಬೇಕಾ? ಕೆಲವರು ಹೇಳ್ತಾರೆ ಸಿಪ್ಪೆ ಸಮೇತವಾಗಿ ತಿನ್ನಬೇಕು, ಯಾಕಂದರೆ ಮೇಲ್ಭಾಗದ ಸಿಪ್ಪೆ ಏನಿರುತ್ತೆ ಅದರಲ್ಲಿ ಸಾಕಷ್ಟು ಪೋಷಕಾಂಶಗಳು ಇರುತ್ತೆ, ಹಾಗಾಗಿ ಅದನ್ನು ಹಾಗೆ ತಿನ್ನಬೇಕು ಅಂಥೇಳಿ. ಖಂಡಿತವಾಗ್ಲೂ ಇಲ್ಲ, ಇದು ತಪ್ಪು ಕಲ್ಪನೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಿಪ್ಪೆನಲ್ಲಿ ನಮ್ಮ ದೇಹಕ್ಕೆ ಉಪಯುಕ್ತವಾಗಿರುವಂಥ ಯಾವುದೇ ಒಂದು ಪೋಷಕಾಂಶಗಳು ಸಿಗೋದಿಲ್ಲ. ಈ ಒಂದು ಸಿಪ್ಪೆ ಸಮೇತವಾಗಿ ತಿನ್ನಬಾರ್ದು, ಸಿಪ್ಪೆಯನ್ನು ತೆಗೆದುಬಿಟ್ಟು ಬಾದಾಮಿಯನ್ನು ಸೇವನೆ ಮಾಡಬೇಕು. ಸಿಪ್ಪೆ ಸಮೇತವಾಗಿ ತಿನ್ನೋದ್ರಿಂದ ದೇಹಕ್ಕೆ ಯಾವುದೇ ರೀತಿಯ ಪೋಷಕಾಂಶಗಳು ಸಿಗೋದಿಲ್ಲ. ಅಂದರೆ ಬಾದಾಮಿ ತಿಂದಾಗ ಏನು ಪೋಷಕಾಂಶಗಳು ಸಿಗಬೇಕಾಗಿರೋದೋ ಅದು ಸಿಗೋದಿಲ್ಲ. ಹಾಗಾಗಿ ನಾವು ಸಿಪ್ಪೆಯನ್ನು ತೆಗೆದುಬಿಟ್ಟು ಆನಂತರನೇ ಈ ಒಂದು ಬಾದಾಮಿಯನ್ನು ತಿನ್ನಬೇಕಾಗತ್ತೆ. ಅಂದರೆ ಈ ಒಂದು ಸಿಪ್ಪೆ ಏನಿರುತ್ತೆ ಬಾದಾಮಿ ಸಿಪ್ಪೆ, ಅದರಲ್ಲಿ ಎನ್ಸೈಮ್ಸ್ ಇನ್ಹಿಬಿಟರ್ಸ್ ಇರುತ್ತೆ. ಅದನ್ನು ಆ್ಯಂಟಿ ನ್ಯೂಟ್ರಿಯೆಂಟ್ ಅಂತ ಹೇಳಿ ಕೂಡ ಕರೀತಾರೆ. ಈ ಒಂದು ಬಾದಾಮಿ ಕಾಯಿ ಏನಿರುತ್ತೆ ಅದು ಬೀಜ ಆಗುವಂಥ ಸಮಯದಲ್ಲಿ ಇದನ್ನು ಕಾಪಾಡಲಿಕ್ಕೆ, ಅಂದರೆ ಪರಿಸರದಿಂದ ಹುಳ ಕೀಟ ಇದರಿಂದ ಕಾಪಾಡಲಿಕ್ಕೆ ಅಂಥೇಳಿ ಈ ಒಂದು ಎನ್ಸೈಮ್ಸ್ ಇನ್ಹಿಬಿಟರ್ ಅನ್ನುವಂಥದ್ದು ಏರ್ಪಾಟಾಗಿರುತ್ತೆ. ಇದು ಬಾದಾಮಿಯ ರಕ್ಷಣೆಗೆ ಮಾತ್ರ. ಆದರೆ ಇದನ್ನು ಸೇವನೆ ಮಾಡೋದ್ರಿಂದ ಯಾವುದೇ ರೀತಿಯ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಇದು ಬಾದಾಮಿಯ ರಕ್ಷಣೆಗೆ ಇರುವಂತಹ ಒಂದು ಪದರ ಅಂತಲೇ ಹೇಳ್ಬೋದು. ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಯಾವುದೇ ಒಂದು ಉಪಯೋಗ ಇಲ್ಲ. ಇದರಿಂದ ಯಾವುದೇ ರೀತಿಯ ಒಂದು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗೋದಿಲ್ಲ. ಜೊತೆಗೆ ಈ ಒಂದು ಸಿಪ್ಪೆಯನ್ನು ಸೇವನೆ ಮಾಡೋದ್ರಿಂದ ಅದು ಸರಿಯಾಗಿ ಜೀರ್ಣ ಕೂಡ ಆಗೋದಿಲ್ಲ.
ಸಿಪ್ಪೆ ತೆಗೆದು ತಿಂದಾಗ.
ಹಾಗಾಗಿ ಅದರ ಒಂದು ಪೋಷಕಾಂಶಗಳು ನಮ್ಮ ದೇಹಕ್ಕೆ ಏನು ಸೇರಬೇಕೋ ಅದು ಸರಿಯಾಗಿ ಸೇರತ್ತೆ. ಹಾಗಾಗಿ ಸಿಪ್ಪೆಯನ್ನು ತೆಗೆದು ತಿನ್ನೋದೇ ತುಂಬ ಒಳ್ಳೆಯದು. ಈ ಸಿಪ್ಪೆ ಸಮೇತವಾಗಿ ತಿಂದರೆ ಸರಿಯಾಗಿ ಜೀರ್ಣ ಕೂಡ ಆಗೋದಿಲ್ಲ. ಇದರಿಂದ ಯಾವುದೇ ಉಪಯೋಗ ಕೂಡ ನಮ್ಮ ದೇಹಕ್ಕೆ ಆಗೋದಿಲ್ಲ. ಇನ್ನು ಈ ಒಂದು ಬಾದಾಮಿಯನ್ನು ಚೆನ್ನಾಗಿ ನೆನೆಸಿ ಒಂದು 7-8 ಗಂಟೆಗಳವರೆಗೆ ನೆನೆಸಿ ತಿನ್ನೋದ್ರಿಂದ ಇದು ಬೇಗ ಜೀರ್ಣ ಕೂಡ ಆಗತ್ತೆ. ಇನ್ನು ನಾವು ಎಷ್ಟು ಬಾದಾಮಿಯನ್ನು ತಿನ್ನಬೇಕು ಅಂತಂದರೆ 15ರಿಂದ 20 ತಿನ್ಬೋದು. ಆದರೆ ಕೆಲವೊಬ್ಬರಿಗೆ ಇದರಿಂದ ಗ್ಯಾಸ್ ಟ್ರಬಲ್ ಆಗುತ್ತೆ, ಸರಿಯಾಗಿ ಜೀರ್ಣ ಆಗೋದಿಲ್ಲ, ಅಸಿಡಿಟಿ ಆಗುತ್ತೆ. ಹಾಗಾಗಿ ಪ್ರತಿದಿನಕ್ಕೆ ನಾವು 8ರಿಂದ 10 ಬಾದಾಮಿಯನ್ನು ಆರಾಮಾಗಿ ತಿನ್ಬೋದು. ಆದರೆ ನೆನೆಸಿದಂಥ ಬಾದಾಮಿಯನ್ನು ಒಬ್ಬ ವ್ಯಕ್ತಿ 8ರಿಂದ 10 ಬಾದಾಮಿಯನ್ನು ಆರಾಮಾಗಿ ತಿನ್ಬೋದು. ಇನ್ನು ಈ ಒಂದು ಬಾದಾಮಿಯನ್ನು ಗರ್ಭಿಣಿ ಸ್ತ್ರೀಯರು ತಿನ್ನೋದ್ರಿಂದ ಮಗುವಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಸಿಗತ್ತೆ. ಜೊತೆಗೆ ಮಗುವಿಗೆ ಯಾವುದೇ ರೀತಿಯ ಕ್ಯಾಲ್ಶಿಯಂ ಕೊರತೆ ಆಗೋದಿಲ್ಲ, ಮುಂದೆ ಬರುವಂಥ ಸಾಧ್ಯತೆ ಕೂಡ ಇರೋದಿಲ್ಲ. ಇನ್ನು ಬಾದಾಮಿಯನ್ನು ತಿನ್ನೋದ್ರಿಂದ ಯಾರೆಲ್ಲ ಈ ಒಂದು ಕ್ಯಾಲ್ಶಿಯಂ ಮಾತ್ರೆ ಸೇವನೆ ಮಾಡ್ತಾ ಇರ್ತಾರೋ ಅದು ಕೂಡ ಬೇಕಾಗೋದಿಲ್ಲ. ಪ್ರತಿದಿನ ಒಂದಷ್ಟು ಬಾದಾಮಿಯನ್ನು ತಿಂತಾ ಬರೋದ್ರಿಂದ ಕ್ಯಾಲ್ಶಿಯಂ ಮಾತ್ರೆಯ ಅವಶ್ಯಕತೆ ಕೂಡ ಬೀಳೋದಿಲ್ಲ. ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಸಿಗ್ತಾ ಹೋಗುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೆ ಕೊಡ್ತೀವಿ ಅಂದರೆ ಬಾದಾಮಿಯನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿರುವಂಥ ಬಾದಾಮಿಯನ್ನು ಸಣ್ಣಗೆ ಪೌಡರ್ ಮಾಡಿ ಈ ಒಂದು ಪೌಡರನ್ನು ಪ್ರತಿದಿನಕ್ಕೆ ಒಂದು ಲೋಟ ಹಾಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಬಾದಾಮಿ ಪೌಡರನ್ನು ಹಾಕಿ ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಮಕ್ಕಳಿಗೆ ಬೇಕಾಗಿರುವಂಥ ಒಂದು ಶಕ್ತಿ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಒಳ್ಳೆಯ ಬಲ ಕೂಡ ಮಕ್ಕಳಿಗೆ ಬರ್ತಾ ಹೋಗುತ್ತೆ. ತುಂಬಾ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಈ ಒಂದು ಬಾದಾಮಿಯನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದ ಎಷ್ಟೆಲ್ಲ ಉಪಯುಕ್ತವಾಗಿರುವಂಥ ಒಂದು ಲಾಭಗಳನ್ನು ನಮ್ಮ ದೇಹಕ್ಕೆ ಇದು ನೀಡ್ತಾ ಹೋಗುತ್ತೆ ಅಂತೇಳಿ ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.